ವಿಶ್ವೇಶಲಿಂಗ ಸಂಭೂತಂ ವಿಶ್ವವಿದ್ಯಾವಿಬೋಧಕಂ ವಿಶ್ವವಂದ್ಯಂ ಸದಾ ವಂದೇ ವಿಶ್ವಾರಾಧ್ಯಂ ಜಗದ್ಗುರು. ಕಾಶಿ ಜ್ಞಾನ ಸಿಂಹಾಸನದ ಸನಾತನ ಗುರು ಪರಂಪರೆಯನ್ನು ಸದಾ ಹೃನ್ಮಂದಿರದಲ್ಲಿ ಸ್ಮರಿಸುತ್ತಾ, ಬಹುತೇಕ ಜಗದ್ಗುರು ಪಂಚಾಚಾರ್ಯರ ಬಗ್ಗೆ ಯಾರೋ ಒಂದು ಶ್ಲೋಕವನ್ನು ಬರೆದು ಬಹಳ ಒಂದೇ ಶ್ಲೋಕದಲ್ಲಿ ಎಲ್ಲವನ್ನು ಇಟ್ಟಿದ್ದಾರೆ. ಪಂಚಾನನ ತನೂದ್ಭೂತಾನ್ ಪಂಚಾಕ್ಷರ ಮನೋಪಮಾನ್ ಪಂಚಸೂತ್ರಕೃತೋ ವಂದೇ ಪಂಚಾಚಾರ್ಯಾನ್ ಜಗದ್ಗುರು. ಇದು ಒಂದು ಶ್ಲೋಕ ಎಷ್ಟು ಅರ್ಥಗರ್ಭಿತ ಅಂದರೆ, ಜಗದ್ಗುರು ಪಂಚಾಚಾರ್ಯರು ಈ ಭೂಲೋಕಕ್ಕೆ ಹೇಗೆ ಅವತಾರ ತಾಳಿ ಬಂದ್ರೆ ಅಂತಕ್ಕಂಥದ್ದು ಒಂದು ಪಾದದಲ್ಲಿ ಹೇಳ್ತಾರೆ. ಅವರ ಸ್ವರೂಪ ಎಂಥದ್ದಂದ್ರೆ ಪಂಚಾಕ್ಷರ ಸ್ವರೂಪರೇ ಅವರು, ಮಂತ್ರ ಸ್ವರೂಪರು. ಇಂಥ ದೊಡ್ಡವರು ಜಗತ್ತಿಗೆ ಬಂದು ಜಗತ್ತಿಗೆ ಏನು ಕೊಟ್ಟರು? ಬಹಳ ದೊಡ್ಡ ಜ್ಞಾನವನ್ನು ಕೊಟ್ಟಿದ್ದಾರೆ. ಪಂಚಾಚಾರ್ಯ ಅಂದ್ರೆ ಬೇರೆ ಬೇರೆ ಅಲ್ಲ ಅವರು. ಅವ್ರು ಯಾವಾಗಲೂ ಗುಂಪಾಗಿರ್ತಕ್ಕಂಥವ್ರು, ಗುಂಪಾಗಿ ಜಗತ್ತಿಗೆ ಸಂದೇಶ ಕೊಡ್ತಕ್ಕಂಥವ್ರು. ನಮ್ಮ ಕೈಯಲ್ಲಿ ಐದು ಬೆರಳದವಲ್ಲ, ಹಾಗೆ ಪಂಚಾಚಾರ್ಯ ಅಂದರೆ ಜಗತ್ತಿನ ಮನುಕುಲದ ಕಲ್ಯಾಣಕ್ಕಾಗಿ ದಿವ್ಯವಾದ ಸಂದೇಶವನ್ನು ಕೊಡಲಿಕ್ಕೆ ಅವತಾರ ತಾಳಿದವರು. ಐದು ಸೂತ್ರಗಳಿದಾವಲ್ಲ, ಜಗತ್ತಿನ ದಾರ್ಶನಿಕ ಪ್ರಪಂಚಕ್ಕೆ ಅತ್ಯಂತ ಅಮೂಲ್ಯವಾಗಿರ್ತಕ್ಕಂಥ ಸೂತ್ರಗಳು. ಹಾಗೆ ಪಂಚಸೂತ್ರ ಕೃತೋ ಒಂದೇ ಪಂಚಾಚಾರ್ಯಾನ್ ಜಗದ್ಗುರು ಅಂತಕ್ಕಂಥ ಒಂದು ಶ್ಲೋಕದೊಳಗೆ ಅವರ ಪ್ರಾಕಟ್ಯ, ಅವರ ಸ್ವರೂಪ, ಅವರು ಉಪದೇಶ ಮಾಡಿರ್ತಕ್ಕಂಥ ಉಪದೇಶ, ಅಂಥ ಪಂಚಾಚಾರ್ಯ ನಮಸ್ಕಾರ ಅನ್ನುವಂಥ ಒಂದು ಶ್ಲೋಕದಲ್ಲಿ ಇಡೀ ಎಲ್ಲವನ್ನು ಕೂಡ ಕೂಡಿಸಿಟ್ಟಿದ್ದಾರೆ. ಆ ಒಂದು ಶ್ಲೋಕದ ವಿಸ್ತಾರವೇ ಇವತ್ತು ನಾವು ಮಾಡ್ತಕ್ಕಂಥದ್ದು. ಭಾಳ ಆ ಕಡೆ ಈ ಕಡೆ ಮಾಡ್ಲಿಕ್ಕೆ ಹೋಗಿ ನೇರವಾಗಿ ನಮ್ಮ ವಿಷಯಕ್ಕೆ ಬರ್ತಾ ಇದೆ. ಬಹುತೇಕ ಪಂಚ ಸೂತ್ರಗಳ ಮೇಲೆ ಒಂದು ವೇದಿಕೆಯಲ್ಲಿ ಪ್ರಪ್ರಥಮವಾಗಿ ಯಾರಾದರೂ ಒಬ್ಬರು ಶಿವಾಚಾರ್ಯ ಮಾತಾಡ್ಯಾರಂದ್ರೆ ನಮ್ಮ ಮಲೆಯ ಶಾಂತಮುನಿ ಶಿವಾಚಾರ್ಯ ಸ್ವಾಮಿಗಳು. ಆದ್ರೆ ಅದಕ್ಕಿಂತ ಮೊದಲು ನಮ್ಮ ಪ್ರಶಾಂತ್ ರಿಪ್ಪನ್ಪೇಟೆಯವರು ಅನೇಕ ಪೀಠಗಳ ಧರ್ಮಸಭೆಯಲ್ಲಿ ಪಂಚಸೂತ್ರದ ಬಗ್ಗೆನೂ ಮಾತಾಡಿದ್ದಾರೆ. ಅದಕ್ಕೆ ನಮ್ಮ ಸೂತ್ರದ ವ್ಯಾಖ್ಯಾನ ಮೊದಲ ನಂದಿ ಮುಖದಿಂದ ಹೊರಗೆ ಬಂದದ, ಆಮೇಲೆ ಲಿಂಗ ಮುಖದಿಂದ ಈಗ ಬರ್ತಾ ಇದೆ. ಜಗದ್ಗುರು ರೇಣುಕ ಭಗವತ್ಪಾದರು ಕೊಲ್ಲಿಪಾಕಿಯಲ್ಲಿ ಲಿಂಗೋದ್ಭವರಾದ ಮೇಲೆ ಶಿವನಿಂದ ಪಡೆದಿರ್ತಕ್ಕಂಥ ಶಿವಾಗಮಗಳ ಸಾರ ಸರ್ವಸ್ವವನ್ನು ಅಗಸ್ತ್ಯನ ಮುಖಾಂತರ ಜಗತ್ತಿಗೆ ತಿಳಿಸ್ಬೇಕಂತಕ್ಕಂಥ ಉದ್ದೇಶದಿಂದ ನೇರವಾಗಿ ಅವರು ಮಲಯ ಪರ್ವತಕ್ಕೆ ಬರ್ತಾರೆ. ವಿಧಿವತ್ತಾಗಿ ಸ್ವಾಗತ ಸತ್ಕಾರ ಎಲ್ಲ ಆಗ್ತವೆ. ಅವಾಗ ನಿನ್ನ ಮನಸ್ಸಿನಾಗ ಏನಾದರೂ ಪ್ರಶ್ನೆ ಇದೆಯಾ ಕೇಳುವಂತಕ್ಕಂಥ ಮಾತನ್ನು ಕೇಳ್ತಾರೆ. ಸಿದ್ಧಾಂತ ಶಿಖಾಮಣಿಯೊಳಗಿನ ಪ್ರಶ್ನೆ ಬೇರೆ, ಇದರೊಳಗಿರ್ತಕ್ಕಂಥ ಪ್ರಶ್ನೆಪ್ಪ ಅಂದರೆ ಕಿಂ ಪದಂ ಪರಮಂ ಜ್ಞೇಯಂ ಕೋವಿಧಿ ತತ್ರ ವಿಶ್ರುತಃ. ಈ ಜಗತ್ತಿನಲ್ಲಿ ಪರಮ ಪದ ಅಂದರೆ ಯಾವುದು, ಅದನ್ನು ತಿಳಿತಕ್ಕಂಥ ವಿಧಿ ವಿಧಾನ ಪದ್ಧತಿ ಯಾವುದಂತಕ್ಕಂಥ ಒಂದು ಪ್ರಶ್ನೆಯನ್ನು ಮಾಡ್ತಾರೆ. ಅವಾಗ ರೇಣು ಕೇಳ್ತಾರ, ನಾವು ಶಿವನಿಂದ ಇಪ್ಪತ್ತೆಂಟು ಆಗಮಗಳನ್ನೆಲ್ಲ ಕೇಳಿಕೊಂಡಿದ್ದೇವೆ. ಆ ಇಪ್ಪತ್ತೆಂಟು ಆಗಮಗಳ ಒಂದು ಸಾರವನ್ನು ನಿನ್ನ ಪ್ರಶ್ನೆಗೆ ತಕ್ಕಂತೆ ಒಂದು ಸೂತ್ರದಲ್ಲಿ ನಾವು ನಿನಗೆ ಉಪದೇಶ ಮಾಡ್ತೇವೆ. ಅದಕ್ಕೆ ಸೂತ್ರ ಅಂತ ಹೇಳೋದ್ರ ಬಗ್ಗೆ ನಿನ್ನೆ ಹೇಳಿದ್ದು ಇವತ್ತೊಂದೆರಡು ಮಾತು ಹೇಳ್ತೇವೆ. ಸ್ವಲ್ಪಾಕ್ಷರಂ ಅಸಂದಿಗ್ಧಂ ಸಾರವದ್ ವಿಶ್ವತೋಮುಖಂ ಅಸ್ತೋಭಮನವದ್ಯಂಚ ಸೂತ್ರಂ ಸೂತ್ರಕೃತೋ ವಿದುಹು. ಸ್ವಲ್ಪಾಕ್ಷರ ಬಂದ್ರೆ ಬಹಳ ಕಡಿಮೆ ಅಕ್ಷರಗಳಿಂದ ಅದು ನಿರ್ಮಾಣ ಆಗಿರ್ತದೆ. ಎರಡು ಅಕ್ಷರ, ಮೂರು ಅಕ್ಷರ, ನಾಲ್ಕೈದು ಅಕ್ಷರಗಳಲ್ಲಿ ತಯಾರಾಗಿರ್ತದೆ ಸ್ವಲ್ಪಾಕ್ಷರಂ. ಅಸಂದಿಗ್ಧಂ, ಆ ಸೂತ್ರವನ್ನು ಓದಿದ ಮೇಲೆ ಬೇರೆ ಬೇರೆ ಅರ್ಥಗಳ ಸಂದೇಹ ನಾವು ಬರೋದು, ನೇರವಾದ ಅರ್ಥ ನಮಗೆ ತಿಳುವಳಿಕೆ ಆಗುವಂಥ ಸ್ವರೂಪ ಇರ್ತದೆ. ಅದಕ್ಕೆ ಅಸಂದಿಗ್ಧಂ. ಸಾರವತ್, ಹೇಳಬೇಕಾಗಿರ್ತಕ್ಕಂಥ ಎಲ್ಲ ಮಾತುಗಳನ್ನು ಬಹಳ ಕಡಿಮೆ ರೂಪದಲ್ಲಿ ಸಾರ ರೂಪದಲ್ಲಿ ಹೇಳ್ತಕ್ಕಂಥದ್ದು.
ಅಸ್ತೋಭಂ ಅನವದ್ಯಂಚ. ಅಸ್ತೋಭ ಅಂತಂದರೆ ಸಾಮಾನ್ಯ ನಾವು ಯಾವುದೋ ಒಂದು ಶ್ಲೋಕ ಮಾಡಬೇಕಾದ್ರೆ ಛಂದಸ್ಸಿಗೆ ಕೆಲವೊಂದು ಅಕ್ಷರಗಳು ಕಡಿಮೆ ಬೀಳ್ತಿರ್ತಾವೆ. ಆವಾಗ ಅದು ಪಾದ ಪೂರ್ಣಕ್ಕೆ ಕೆಲವು ಅಕ್ಷರಗಳು ಹೀಗೆ ಹೀ, ಖಲು, ಏವ ಹೀಗೆಲ್ಲ ನಾವು ಜೋಡಿಸ್ತಾ ಇರ್ತೀವಲ್ಲ, ಹಾಗೆ ಈ ಅಕ್ಷರಗಳಲ್ಲಿ ಹೆಂಗೆ ಪಾದ ಪೂರ್ತಿಗಾಗಿ ಜೋಡಿಸುವಂಥ ಅಕ್ಷರ ಇರಂಗಿಲ್ಲ. ಅಸ್ತೋಭಂ ಅನವದ್ಯಂಚ, ಇಲ್ಲಿ ಯಾವುದೇ ಪ್ರಕಾರ ದೋಷನೂ ಕೂಡ ಆ ಶಬ್ದದಲ್ಲಿರಂಗಿಲ್ಲ. ಈ ಲಕ್ಷಣೆಯಿಂದ ಕೂಡಿರ್ತಕ್ಕಂಥದ್ದಕ್ಕೆ ಸೂತ್ರವಿಧ ಸೂತ್ರಮಾಹು, ಅದಕ್ಕೆ ಸೂತ್ರ ಸೂತ್ರ ಅಂತ ತಿಳ್ಕೊಂಡು ಕರೆದಿದ್ದಾರೆ. ಇಲ್ಲಿ ರೇಣುಕರು ಅಗಸ್ತ್ಯನಿಗೆ ಉಪದೇಶ ಮಾಡಿರ್ತಕ್ಕಂಥ ಸೂತ್ರ ಯಾವುದಪ್ಪ ಅಂತ ನಾವು ಪಡ್ವಿಡಿ ಪಡ್ವಿಡಿ ಅಂತ ಕರಿತೀವಿ. ಆದ್ರೆ ವಾಸ್ತವಿಕವಾಗಿ ಪಡ್ವಿಡಿ ಅನ್ನೋದಕ್ಕಿಂತಲೂ ಪದ್ವಿಧಿ, ಪದ್ವಿಧಿ ದ ಡದ ಬದಲು ನಾವು ದ ಇಡ್ತೀವಿ ಅಷ್ಟೇ, ಏನು ಹೆಚ್ಚು ಕಡಿಮೆ ಮಾಡೋಕೆ ಹೋಗಲ್ಲ. ಪದ್ವಿಧಿ, ಪಡ್ವಿಡಿ ಅನ್ನೋದಕ್ಕೆ ಪದ್ವಿಧಿ ಅಂತ ಕರೀತಾ ಇದೆ. ಪದ್ವಿಧಿ ಅಂದ್ರೆ ಏನು? ಇಲ್ಲಿ ಒಂದು ಮಧ್ಯಮ ಪದ ಲೋಪಿ ಸಮಾಸ ಅಂತ ಬರ್ತದೆ, ನಮ್ಮ ಪಂಡಿತರಿಗೆಲ್ಲ ಗುರ್ತಾಗ್ತದೆ. ಸಮಾಸ ಹೇಳೋ ಕಾಲಕ್ಕೆ ಮಧ್ಯಮ ಪೋದ ಪದಲೋಪಿ ಸಮಾಸಕ್ಕೊಂದು ಉದಾಹರಣೆ, ಶಾಖ ಪಾರ್ ಶಾಖಪ್ರಿಯ ಪಾರ್ಥಿವ ಶಾಖ ಪಾರ್ಥಿವ ಅಂತ ಹೇಳ್ತಾರೆ. ಒಬ್ಬ ರಾಜ ಇದ್ದ, ಆ ರಾಜನಿಗೆ ಕಾಯಿಪಲ್ಲೆ ಅಂದ್ರೆ ಬಹಳ ಇಷ್ಟ. ಎಲ್ಲ ಥರದ ಕಾಯಿಪಲ್ಲೆ ಅವನು ದಿನಾಲು ಊಟಕ್ಕೆ ಬೇಕು, ಒಂದು ಕಡಿಮೆ ಇದ್ರೆ ನಡೆಯಂಗಿಲ್ಲ ಅವನಿಗೆ. ಅದಕ್ಕೆ ಅವನ ಹೆಸರು ಶಾಖ ಪಾರ್ಥಿವ ಶಾಖ ಪಾರ್ಥಿವ ಅಂತ ಹೆಸರು ಬಿತ್ತು ಅವನಿಗೆ. ಅಂದರೆ ಶಾಖಪ್ರಿಯ ಪಾರ್ಥಿವ ಶಾಖ ಪಾರ್ಥಿವ ಅಂತ ಅನ್ನುವಂಗೆ ಹಾಗ ಪದಪ್ರಾಪ್ತೇರ್ ವಿಧಿಹಿ ಪದ್ವಿಧಿಹಿ, ಪದವನ್ನು ಪಡೆಯುವ ವಿಧಾನಕ್ಕೆ ಅದಕ್ಕೆ ಪದ್ವಿಧಿ ಪದ್ವಿಧಿ ಅಂತ ಕರೀತಾರೆ. ಪದ ಅಂದ್ರೆ ಏನು? ಪದ ಅಂದ್ರೆ ಸ್ಥಾನ, ಪದ ಅಂದ್ರೆ ಚಿಹ್ನೆ, ಪದ ಅಂದ್ರೆ ಪಾದ, ಹೀಗೆ ಅನೇಕ ಅರ್ಥಗಳು ಸಂಸ್ಕೃತದಲ್ಲಿ ಆಗ್ತಾವೆ. ಇಲ್ಲಿ ಮುಖ್ಯವಾಗಿ ಪದ ಅಂದ್ರೆ ಸ್ಥಾನ. ಸಾಮಾನ್ಯವಾಗಿ ಪ್ರತಿಯೊಂದು ಜೀವಿಗೊಂದು ಸ್ಥಾನ ಬೇಕಾಗ್ತದೆ. ಈಗ ನೀವೆಲ್ಲ ಬಂದಿರಿ, ನಿಮಗೆಲ್ಲ ಕುರ್ಚಿ ಇಟ್ಟು ಅಂತ ತಿಳ್ಕೊಂಡು ಕುಂಡ್ರಲಿಕ್ಕೆ ಚಲೋ ಅನಿಸ್ತದೆ, ಒಂದು ಸ್ಥಾನ. ಇಲ್ಲ ಅಂದ್ರೆ ಎಲ್ಲಿ ಕುಂಡಿರ್ಬೇಕು, ಸುಮ್ಮ ಆ ಕಡೆ ಈ ಕಡೆ ನೋಡ್ಕೊಂತ ಅಡ್ಡಾಡ್ತಿರ್ತೀವಿ, ಜಾಗನೇ ಎಲ್ಲಪ್ಪ ನಮಗೆ ಎಲ್ಲ ಫುಲ್ ಐತಲ್ಲ ಅಂತ ಅನಿಸ್ತಿರ್ತಲ್ಲ. ಆಗ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಲೋಕದಲ್ಲಿ ಒಂದು ಪದ ಬೇಕು, ಒಂದು ಸ್ಥಾನ ಬೇಕು ಅವನು ಕುಂಡ್ರಲಿಕ್ಕೆ.
ಅಂಥ ಸ್ಥಾನಗಳು ಬೇಕಾದಷ್ಟು ಇದ್ದಾವೆ. ಸಾಮಾನ್ಯವಾಗಿ ಇವತ್ತು ಎಲೆಕ್ಷನ್ ಮುಂದೆ ಬರ್ತಾ ಇದೆ. ಆ ಪದದ ಪ್ರಾಪ್ತಿಯ ಎಷ್ಟೆಲ್ಲ ನಡೀತದೆ ನಿಮಗೆಲ್ಲ ಗುರುತು ನಡೀತದೆ. ಇವೆಲ್ಲ ಪದದ ಪ್ರಾಪ್ತಿಗಾಗೇನೆ. ಅಂದ್ರೆ ಐದು ವರ್ಷಗಳ ಅನಿಶ್ಚಿತ ಸ್ಥಾನದ ಪ್ರಾಪ್ತಿಯಾಗಿ ಮನುಷ್ಯ ಎಷ್ಟೆಲ್ಲ ಘಟಾಟೋಪ ಮಾಡ್ತಾನೆ, ಜನರಿಗೆ ಎಷ್ಟು ಪ್ರಲೋಭನ ಕೊಡ್ತಾನೆ, ಏನೆಲ್ಲ ಹೇಳ್ತಾನೆ ಆ ಸ್ಥಾನ ಗಿಟ್ಟಿಸಿಕೊಳ್ಳಿಕ್ಕೆ ನೀವೆಲ್ಲ ನೋಡ್ತಾ ಇದ್ದೀರಿ. ಇವತ್ತು ಗ್ರಾಮ ಪಂಚಾಯಿತಿಯ ಸದಸ್ಯನ ಹಿಡ್ಕೊಂಡು ರಾಷ್ಟ್ರಪತಿವರೆಗಿರ್ತಕ್ಕಂಥ ಅನೇಕ ಸ್ಥಾನಗಳು ಈ ಲೋಕದಲ್ಲಿ ಬಹಳ. ಆದ್ರೆ ಅವರು ಐದು ವರ್ಷದ ಅವಧಿಗೆ ನಿಮಗೆಲ್ಲ ಸಿಗ್ತಾವೆ, ನೀವು ಕಷ್ಟಪಟ್ಟು ಪಡ್ಕೊಂಡ್ರೆ. ಐದು ವರ್ಷ ಆಯ್ತು ಅಂದ್ರೆ ಆಟೋಮೆಟಿಕ್ ಆ ಸ್ಥಾನದಿಂದ ನೀವು ನಿವೃತ್ತಾಗೇ ಬಿಡ್ತೀರಿ. ಈ ಲೋಕದ ಸ್ಥಾನಗಳಷ್ಟೇ ಅಲ್ಲ, ಇಲ್ಲಿ ಬೇರೆ ಬೇರೆ ಸ್ಥಾನಗಳನ್ನು ಅನುಭವ ಮಾಡಿರ್ತಕ್ಕಂಥ ವ್ಯಕ್ತಿ ದೇಹ ಬಿಟ್ಟು ಹೋದ್ಮೇಲೆ ಅಲ್ಲೂ ಸ್ಥಾನ ಅಪೇಕ್ಷೆ ಮಾಡ್ತಾನೆ. ಅದಕ್ಕೆ ಬ್ರಹ್ಮಪದ, ಬ್ರಹ್ಮಸ್ಥಾನ ಅಂತ ಕರೆದಾರೆ, ವಿಷ್ಣು ಪದವಿ ಅಂತ ಕರೆದಾರೆ, ರುದ್ರ ಪದವಿ ಅಂತ ಕರೆದಾರೆ, ಇಂದ್ರ ಪದವಿ ಅಂತ ಕರೆದಾರೆ. ಇವುಗಳನ್ನು ಕೂಡ ಜನರು ಪಡ್ಕೊತಾರೆ. ದೊಡ್ಡ ದೊಡ್ಡ ಯಜ್ಞ ಯಾಗಾದಿಗಳನ್ನು ಮಾಡಿ ಧರ್ಮ ಕಾರ್ಯ ಮಾಡಿಕೊಂಡು ಪುಣ್ಯ ಸಂಪಾದನೆ ಮಾಡಿ ಪರಲೋಕದ ಪದಗಳನ್ನು ಸ್ಥಾನಗಳನ್ನು ಕೂಡ ಪಡ್ಕೊತಾರೆ. ಅವು ಕೂಡ ಶಾಶ್ವತವಾದವುಗಳಲ್ಲ. ಕ್ಷೀಣೇ ಪುಣ್ಯೇ ಮರ್ತ್ಯಲೋಕಂ ವಿಶಂತಿ. ನಾವು ಎಲ್ಲಿವರೆಗೆ ಆ ಸ್ಥಾನದಲ್ಲಿ ಇರ್ಬೋದು ಅಂತ ನಾವು ಗಳಿಸಿರುವಂಥ ಪುಣ್ಯ ಮುಗಿಯೋ ತನಕ ಇರ್ಬೋದು. ಈ ನೀವು ದಿಲ್ಲಿಗೋ ಬಾಂಬೆದೊಳಗೋ ಒಂದು ಫೈವ್ ಸ್ಟಾರ್ ಹೋಟೆಲ್ದಲ್ಲಿ ಹೋಗ್ತೀರಿ ಅಂತ ತಿಳ್ಕೊರಿ. ಆ ಹೋಟೆಲ್ನಲ್ಲಿ ಎಷ್ಟು ದಿವಸ ಇರ್ತೀರಿ? ನಿಮ್ಮ ಜೇಬ್ ಗರಂ ಇರೋ ತನಕ ಇರ್ತೀರಿ. ಅಂದ್ರೆ ನಿಮ್ಮ ಪರ್ಸ್ನಲ್ಲಿ ದುಡ್ಡು ಮುಗಿಯೋ ತನಕ ಇರ್ತೀರಿ. ಮುಗಿದ ಕೂಡಲೇ ಖಾಲಿ ಮಾಡುವಿಲ್ಲ, ಅವರ ಖಾಲಿ ಮಾಡಿಸ್ತಾರೆ ನಿಮ್ಮನ್ನು. ಮತ್ತೆ ಎಲ್ಲಿ ಬರ್ಬೇಕಪ್ಪ ಅಂದ್ರೆ ಮತ್ತೆ ಎಲ್ಲಿದ್ದು ಅಲ್ಲಿಗೆ ಬರ್ಬೇಕು ನಾವು. ಅದಕ್ಕೆ ನಾ ಶರಣೊಂದು ವಚನ ಭಾಳ ಸುಂದರವಾಗಿ ಹೇಳ್ತಾರೆ ಬಸವಣ್ಣವರು. ಬ್ರಹ್ಮ ಪದವಿಯನೊಲ್ಲೆ, ವಿಷ್ಣು ಪದವಿಯನೊಲ್ಲೆ, ರುದ್ರ ಪದವಿಯನೊಲ್ಲೆ. ಅಮ್ಮೋರು ನಮ್ಗಿಂತ ಮುಂದೆ ಹೇಳ್ತಾರೆ, ನಾನು ಮತ್ತಾವ ಪದವಿಯ ನೊಲ್ಲೆನಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಸದ್ಭಕ್ತರ ಪಾದವ ನರೆದಿಪ್ಪ ಮಹಾಪದವಿಯ ಕರುಣಿಸಯ್ಯ ಅಂತ ಹೇಳ್ತಾರೆ.
ನೋಡು, ಅವ್ರು ಏ ಯಾವ ಪದ ಬೇಡ್ಕೊಂಡ್ರು ಅವ್ರಂತಂದ್ರೆ, ನನಗೆ ಬ್ರಹ್ಮ ಪದ ಬೇಡ, ವಿಷ್ಣು ಪದ ಬೇಡ, ರುದ್ರ ಪದ ಬೇಡ, ಮತ್ತು ಯಾವ ಪದ ಕೊಟ್ಟರು ಬೇಡ. ಯಾಕಂದರೆ ಅಲ್ಲಿಂದ ಮತ್ತೆ ನಮಗೆ ನುಗ್ಸೇ ಬಿಡ್ತಾರೆ, ಕೆಳಗೆ ಮತ್ತೆ ಭೂಲೋಕ ಬರಬೇಕಾಗ್ತದೆ. ಅದಕ್ಕೆ ಅಸ್ಥಿರವಾಗಿರ್ತಕ್ಕಂಥ ಯಾವ ಪದಗಳು ಕೂಡ ಬೇಡ. ನಿಮ್ಮನ್ನು ಅರಿತಿರ್ತಕ್ಕಂಥ ಶರಣರ ಚರಣದ ಸನ್ನಿಧಿ ಸಿಗ್ತದೆ, ಇದಕ್ಕಿಂತಲೂ ದೊಡ್ಡ ಪದ ಬೇರೆ ಯಾವುದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರಲ್ಲ. ಹಾಗಾದರೆ ಅಂಥ ಪದ ಯಾವುದು ಅಂತ ನಾವು ವಿಚಾರ ಮಾಡಿದರೆ, ಯದ್ಗತ್ವಾ ನ ನಿವರ್ತಂತೆ ತದಾಹುಹು ಪರಮಂ ಪದಂ. ಯಾವ ಸ್ಥಾನಕ್ಕೆ ಹೋದ ಮೇಲೆ ಅಲ್ಲಿಂದ ಹೊಳ್ಳಿ ನಾವು ಬರಂಗೇ ಇಲ್ಲ ಲೋಕಕ್ಕೆ. ಯದ್ಗತ್ವಾ ನ ನಿವರ್ತಂತೆ ತದಾಹುಹು ಪರಮಂ ಪದಂ. ಯಾವ ಸ್ಥಾನಕ್ಕೆ ಹೋದ ಮೇಲೆ ಹೊಳ್ಳಿ ನಾವು ಹೊಳ್ಳಿ ಲೋಕಕ್ಕೆ ಬರಂಗಿಲ್ಲ, ಸಂಸಾರ ಬಂದ ಬರಂಗಿಲ್ಲ, ಅದೇ ಶ್ರೇಷ್ಠವಾಗಿರ್ತಕ್ಕಂಥ ಪದ. ಅದಕ್ಕೆ ಪರಮ ಪದ, ಪರಮ ಪದ ಅಂತ ಕರೀತಾರೆ. ಅದನ್ನು ಬರೀತಾರವರು. ವಿಧಿ ಶಿವನಯೋಗ ಸ್ಯಾತ್ ತತ್ಪ್ರಾಪ್ತಿ ಸಾಧನಂ ಖಲು. ಈಗ ವಿಧಿ ಅಂತ ಪದ ಅಂತ ಆಯ್ತಲ್ಲ, ವಿಧಿ ವಿಧಿ ಅಂದ್ರೆ ಶಿವನ ಆದೇಶ, ಶಿವನಿಯೋಗ ಅಂತ ಕರೀತಾರೆ. ಪರಮಾತ್ಮ ಜಗತ್ತಿನ ಜೀವ ಎರಡು ಆದೇಶವನ್ನು ಮಾಡ್ತಾನೆ. ಒಂದು ಮಾಡು ಅಂತಾನೆ, ಇನ್ನೊಂದು ಬೇಡ ಅಂತಾನೆ. ಮಾಡು ಅನ್ನೋದಕ್ಕೆ ವಿಧಿ ಅಂತೀವಿ, ಬೇಡ ಅನ್ನೋದಕ್ಕೆ ನಿಷೇಧ ಅಂತ ಕರಿತೀವಿ. ಅದಕ್ಕೆ ಯಾವುದನ್ನು ಮಾಡು ಮಾಡೋದು ವಿಧಿ, ಅದು ಯಾವುದನ್ನು ಮಾಡಿಬಿಡುತ್ತೆ ಅದಕ್ಕೆ ನಿಷೇಧ. ಉದಾಹರಣಾರ್ಥವಾಗಿ ಸತ್ಯಂ ವದ, ಧರ್ಮಂ ಚರ, ಸ್ವಾಧ್ಯಾಯಾನ್ಮಾ ಪ್ರಮದಃ ಅಂತ ಹೇಳ್ತಾರೆ. ಸತ್ಯವನ್ನೇ ಮಾತಾಡು, ಸುಳ್ಳು ಹೇಳಬೇಡ, ಸ್ವಾಧ್ಯಾಯವನ್ನು ಬಿಡಬೇಡ ಅಂತ ಹೇಳ್ತಾರೆ. ಅವು ಮಾಡು ಅಂತ ಅರ್ಥ. ಇನ್ನು ಮಾ ಹಿಂಸಾತ್ ಸರ್ವಭೂ ಸರ್ವಭೂತಾನಿ ನಿಷೇಧ ಮಾಡ್ತಾರೆ. ಯಾವುದೇ ಪ್ರಾಣಿಯನ್ನ ಕಾಯ ವಾಚ ಮನಸ ಹಿಂಸೆ ಮಾಡಬಾರ್ದಂತ ಅದಕ್ಕೆ ನಿಷೇಧ ಅದ. ಅದಕ್ಕೆ ನಾವು ಏನು ಮಾಡೋಕಪ್ಪ ಅಂದ್ರೆ, ಯಾವುದನ್ನು ಮಾಡಬೇಡ ಅಂತ ಶಿವ ಹೇಳ್ತಾರೆ ಅದನ್ನು ಮಾಡಲೇಬಾರದು. ಯಾವುದನ್ನು ಮಾಡಂತ ಹೇಳ್ತಾನ ಅದನ್ನು ಅತ್ಯಂತ ನಿಷ್ಠೆಯಿಂದ ಭಕ್ತಿಯಿಂದ ಮಾಡಬೇಕನ್ನುವಂಥ ಮಾತು. ಅದಕ್ಕೆ ವಿಧಿ ಅಂತಂದರೆ ಶಿವನ ಆದೇಶ, ಮಾಡಬೇಕಂತಕ್ಕಂಥ ಪದ್ಧತಿ.
ಹಾಗಾದರೆ ಪರಮ ಪದವಿಯನ್ನು ಪಡ್ಕೋಬೇಕಂತ ಹೇಳಿದ್ರಲ್ಲ, ಪರಮ ಪದವಿಗೆ ಏನೇನು ಕರೀತಾರೆ ಅಂತಕ್ಕಂಥ ಮಾತು ಬರೀತಾರೆ ಅವರು. ಪದ್ಯತೆ ಗಮ್ಯತೆ ಯತ್ತದ್ ಯೋಗೇನ ಶಿವಯೋಗಿಭಿಃ ತದೇವ ಹಿ ಪದಂ ಪ್ರೋಕ್ತಂ ಪದತತ್ವ ವಿಶಾರದೈಹಿ. ಯಾವುದನ್ನು ನಮ್ಮ ಶಿವಯೋಗಿಗಳು ಯೋಗ ಮಾರ್ಗದ ಸಾಧನೆಯಿಂದ ಅದನ್ನು ಪಡ್ಕೊಂತಾರೋ ಅದೇ ಶ್ರೇಷ್ಠವಾಗಿರ್ತಕ್ಕಂಥ ಪದ ಅಂತ ಕರೆಸಿಕೊಳ್ತದೆ. ತದೇವ ಹಿ ಪದಂ ಪ್ರೋಕ್ತಂ ಪದತತ್ವ ವಿಶಾರದ ಇದಮೇವ ಪದಂ ತತ್ವಂ ಪರಬ್ರಹ್ಮೇತಿ ಕಥ್ಯತೆ ಪರಶಿವ ಸ್ಥಲಂಚೇತಿ ಮಹಾಲಿಂಗಂ ತಥೇತಿ ಚ ಪರ್ಯಾಯಾನಿ ಚ ನಾಮಾನಿ ಸಂತಿ ವೇದಾಗಮೇಷು ಚ ತಜ್ಞೇಯಂ ಆತ್ಮರೂಪೇಣ ತದರ್ಥಂ ಗುರುಮಾಶ್ರಯೇತ್. ಈ ಪದ ಅನ್ನೋದಕ್ಕೆ ವೀರಶೈವ ಸಿದ್ಧಾಂತದಲ್ಲಿ ಬೇರೆ ಬೇರೆ ಹೆಸರುಗಳನ್ನು ಕೊಟ್ಟಿದ್ದಾರೆ. ಅದಕ್ಕೆ ಪರಶಿವ ಅಂತ ಕರೆದಾರೆ, ಅದಕ್ಕೆ ಸ್ಥಳ ಅಂತ ಕರೀತಾರೆ, ಅದಕ್ಕೆ ಮಹಾಲಿಂಗ ಅಂತ ಕರೀತಾರೆ. ಹೀಗೆ ಬೇರೆ ಬೇರೆ ಪದಗಳಿಂದ ಶಬ್ದಗಳಿಂದ ಅದನ್ನು ಕರೀತಾರೆ. ಅದನ್ನು ಪಡ್ಕೊಳ್ಳೋದೇ ಮನುಷ್ಯ ಜೀವನದ ಮುಖ್ಯವಾಗಿರ್ತಕ್ಕಂಥ ಉದ್ದೇಶ. ಅದಕ್ಕೊಂದು ಸುಭಾಷಿತ ಬರ್ತದೆ, ಸ್ಥಾನಭ್ರಷ್ಟಾನ ಶೋಭಂತೆ ದಂತಾ ಕೇಶ ನಖ ನರಾಹ ಇತಿ ವಿಜ್ಞಾಯ ಮತಿಮಾನ್ ಸ್ವಸ್ಥಾನಂ ನ ಪರಿತ್ಯಜೇತ್. ಸ್ಥಾನ ಪದ ಎಲ್ಲ ಒಂದೇ ಪರ್ಯಗಳು. ಅದಕ್ಕೆ ಬುದ್ಧಿವಂತನಾಗಿರ್ತಕ್ಕಂಥ ಮನುಷ್ಯ ತನ್ನ ಸ್ಥಾನವನ್ನು ಬಿಡಬಾರದು.